ರಾಜ್ಯ ರಾಜಕೀಯದಲ್ಲಿ ಮತ್ತೆ ಸಿಎಂ ಕುರ್ಚಿ ಕಿತ್ತಾಟ ಶುರುವಾಗಿದೆ. ಅತಿ ಶೀಘ್ರದಲ್ಲಿಯೇ ಸಿಹಿ ಸುದ್ದಿ ಸಿಗಲಿದೆ, ಒಳ್ಳೆಯದಾಗುತ್ತೆ. TV5 ಕನ್ನಡಕ್ಕೆ ಶಾಸಕ ಕುಣಿಗಲ್ ರಂಗನಾಥ್ ಅತ್ಯಂತ ಪಾಸಿಟಿವ್ ಆಗಿ, ಅತ್ಯಂತ ಆಶಾದಾಯಕವಾಗಿ ಸಿಹಿ ಸುದ್ದಿ ಸಿಗುತ್ತೆ ಅಂತ. ರಂಗನಾಥ್ ಪಾಲಿಗೆ ಸಿಹಿ ಸುದ್ದಿ ಅಂದರೆ ಅದು dk shivakumar ಮುಖ್ಯಮಂತ್ರಿ ಆಗ್ತಾರೆ ಅಂತ. ಏನು ಹೇಳಿದ್ದಾರೆ? ಜನಸಾಮಾನ್ಯರ ಸಮಸ್ಯೆ ಚರ್ಚೆ ಮಾಡೋದು ನಮ್ಮ ಕೆಲಸ ಅಂತ ಹೇಳಿದ್ದಾರೆ. ನಿಮ್ಮ ಕೆಲಸ ನೀವು ಮಾಡಿ, ನಮ್ಮ ಕೆಲಸ ನಾವು ಮಾಡ್ತೀವಿ, ಹೀಗಂತ ನಮ್ಮ ಹೈಕಮಾಂಡ್ ತಿಳಿಸಿದೆ. congress high command ಹೇಳಿದಂತೆ ನಾವು ಪಾಲಿಸ್ತೇವೆ. ಅತಿ ಶೀಘ್ರದಲ್ಲಿಯೇ ಸಿಹಿ ಸುದ್ದಿ ಸಿಗುತ್ತೆ ಅಂತ ರಂಗನಾಥ್ ಒಂದು ಸುಳಿವು ಬಿಚ್ಚಿಟ್ಟಿದ್ದಾರೆ. ಈ ಬಗ್ಗೆ ನಮ್ಮ ಪ್ರತಿನಿಧಿ ನಡೆಸಿರುವಂಥ ಚಿಟ್ ಚಾಟ್ ಇಲ್ಲಿದೆ.
ನಾವೆಲ್ಲ ಪಾಲಿಸೋಣ.
ನಮ್ಮ ಜೊತೆ ಕುಣಿಗಲ್ ಶಾಸಕರಾದಂಥ ರಂಗನಾಥ್ ಇದ್ದಾರೆ. ಸರ್, ಯತೀಂದ್ರ ಅವರ ಹೇಳಿಕೆ, ಯತೀಂದ್ರ ಸಿದ್ದರಾಮಯ್ಯನವರ ಹೇಳಿಕೆ, ಒಂದು ಕಡೆ DCM ಆಪ್ತರ ಹೇಳಿಕೆ, ಎಲ್ಲ ಒಂದ್ ಕಡೆ ಕಾಂಗ್ರೆಸ್ ವಲಯದಲ್ಲಿ ಸಂಚಲನ ಮೂಡಿಸ್ತಾ ಇಲ್ವಾ ಅಂತ
ನನಗೇನು ಅನ್ನಿಸ್ತಾ ಇಲ್ಲ. ನನಗೆ ಒಂದೇ ವಿಚಾರ, ನಮ್ಮ ಡ್ಯೂಟಿ ಏನು ಆ್ಯಸ್ ಎ MLA, ಸದನದಲ್ಲಿ ಅವಕಾಶ ಸಿಕ್ಕಿರೋದಕ್ಕೆ ಜನಸಾಮಾನ್ಯರಿಗೆ ಗೊಂದಲ ಮಾಡ್ದಾಗೆ ನೀವು ಹಾಕೋಂಥ ಪಟ್ಟುಗಳನ್ನ ತಪ್ಪಿಸ್ಕೊಂಡು ಜನರ ಸಾಮಾನ್ಯರ ವಿಚಾರಗಳನ್ನ ಸದನದ ಚರ್ಚೆ ಮಾಡೋಕ್ಕೆ ಅವಕಾಶ ಮಾಡಿಕೊಡ್ಬಾರ್ದು ನಮ್ಮ ಕೆಲಸ. ಇವತ್ತು ಹೈಕಮಾಂಡವ್ರು ಹೇಳಿದ್ದಾರೆ, ನಿಮ್ಮ ಕೆಲಸವನ್ನು ನೀವು ಮಾಡಿ, ನಮ್ಮ ಕೆಲಸ ನಾವು ಮಾಡ್ತೀವಿ ಅಂತ. ಸೊ ಹಾಗಾಗಿ ನಾನು ವರಿಷ್ಠ ಜವಾಬ್ದಾರಿ ತಗೋಬಾರ್ದು, ನಾವ್ಯಾರೂ ತಗೋಬಾರ್ದು ಶಾಸಕರಾಗಿ. ಸೊ ನಮ್ಮ ಕೆಲಸವನ್ನು ಸದನದಲ್ಲಿ ಮಾಡೋಣ, ಮಿಕ್ಕಿದ್ದನ್ನು ವರಿಷ್ಠರುಗಳು ಅವ್ರು ಮಾಡ್ತಾರೆ, ಅದರಂತೆ ನಾವೆಲ್ಲ ಪಾಲಿಸೋಣ.
ಸರ್, ಒಂದು ಕಡೆ ಈ ಎಲ್ಲೋ ಬಣ ಬಡಿದ ಆಟದಲ್ಲಿ ಆಡಳಿತ ಯಂತ್ರದ ಮೇಲೆ ಎಫೆಕ್ಟ್ ಆಗ್ತಾ ಇಲ್ವಾ, ಪಕ್ಷಕ್ಕೆ ಡ್ಯಾಮೇಜ್ ಆಗ್ತಾ ಇಲ್ವಾ ಅಂತ?
ಯಾವ ಬಣನೂ ಇಲ್ಲ, ಒಂದೇ ಕಾಂಗ್ರೆಸ್ ಬಣ, ಕಾಂಗ್ರೆಸ್ಸು ಜಾತಿ, ಕಾಂಗ್ರೆಸ್ ಧರ್ಮ, ಕಾಂಗ್ರೆಸ್ ಫ್ಲ್ಯಾಗು, ಕಾಂಗ್ರೆಸ್ ಆ್ಯಂಥಮು, ಇದೇ ನಮ್ಮ ಲೈಫು. ಸೊ ಹಾಗಾಗಿ ಯಾವ ಬಣನೂ ಇಲ್ಲ, ಎಲ್ಲ ಒಗ್ಗಟ್ಟಾಗಿದ್ದೇವೆ. ನೀವೇ ನೋಡ್ತಾ ಇದ್ದೀರಿ, ನೀವೇನು ತಲೆ ಕೆಡಿಸ್ಕೋಬೇಡಿ. ಅತಿ ಶೀಘ್ರದಲ್ಲೇ ನಿಮಗೆ ಒಳ್ಳೆ ಸಿಹಿ ಸುದ್ದಿ ಸಿಗುತ್ತೆ. ನೀವೆಲ್ಲರೂ ತಾಳ್ಮೆಯಿಂದ ಇರಿ ಅಂತ ಕೇಳ್ಕೊತೀನಿ ನಾನು.
ಸರ್, ಒಂದು ಕಡೆ ಸಿಹಿ ಸುದ್ದಿ, ಒಂದೊಂದು ಕಡೆ ಜನವರಿವರೆಗೂ ವೆಯ್ಟ್ ಮಾಡಿ ಅನ್ನೋದು ಆ DCM ಜೊತೆ ಗುರುತಿಸ್ಕೊಂಡಿರೋ ಆಪ್ತ ಶಾಸಕರು ಹೇಳ್ತಾ ಇರೋಂಥದ್ದು. ಜನವರಿವರೆಗೂ ವೆಯ್ಟ್ ಮಾಡಿ ನೋಡೋಣ ಅಂತ ಹೇಳ್ತಾ ಇರೋದು. ಸಿಗುತ್ತೆ, ಸಂಕ್ರಾಂತಿಗೆ ಸ್ವಲ್ಪ ಬದಲಾವಣೆ ಆಗುತ್ತೆ, ಸೂರ್ಯ ಪಥ ಬದಲಾಯಿಸ್ಬೋದು ಅಂತ ಹೇಳ್ತಾ ಇರೋದು.
ಇದ್ರ ಬಗ್ಗೆ ನಾನು ಕಾಮೆಂಟ್ ಮಾಡ್ಲಿಕ್ಕೆ ಹೋಗಲ್ಲ, ಒಳ್ಳೇದಾಗುತ್ತೆ ಅಂತ ಹೇಳಬಲ್ಲೆ ನಾನು.
ಸರ್, ಇದೇ ವಿಚಾರಕ್ಕೆ ಮತ್ತೆ ಏನಾದರೂ ನೀವು ದೆಹಲಿಗೆ ಹೋಗಿ ಹೈಕಮಾಂಡ್ ಭೇಟಿಯಾಗಿ ಇಷ್ಟೆಲ್ಲ ಆಗ್ತಾ ಇದೆ, ಒಂದು ರೀತಿ ಕೋಲ್ಡ್ ವಾರ್ ಕೂಡ ಆಗ್ತಾ ಇದೆ, ಇದರಿಂದ ಆಡಳಿತ ಪಕ್ಷದ ಮೇಲೂ ಡ್ಯಾಮೇಜ್ ಆಗ್ತಾರೆ ಸಹಜ. ಇದಕ್ಕೆ ಫುಲ್ ಸ್ಟಾಪ್ ಹಾಕಿ ಅಂತ ಕೇಳುವಂತ ಏನಾದರೂ ಸಿದ್ಧತೆಗಳು ಮಾಡ್ಕೊಂಡಿದ್ದೀರಾ ಅಂತ?
ನಾನು ಮೊದಲನೇ ನಿಮ್ಮನ್ನು ನಾನು ರಿಕ್ವೆಸ್ಟ್ ಮಾಡ್ತೀನಿ, ಜನರು ನಮ್ಮನ್ನು ಬೇಸರ ಮಾಡ್ಕೋಬಾರ್ದು. ಈ ಥರದ್ದೆಲ್ಲ ಮಾತನಾಡಿ ಜನರ ಎಲ್ಲೋ ಒಂದು ಕಡೆ ಕಾಂಗ್ರೆಸ್ ಪಕ್ಷಕ್ಕೆ ಆಶೀರ್ವಾದ ಮಾಡಿರೋದನ್ನ ನಾನು ಕಳ್ಕೊಳಕ್ಕೆ ತಯಾರಿಲ್ಲ. ನಾವೆಲ್ಲ ಪಕ್ಷದವರು ಶಾಸಕರಾಗಿ ಇದನ್ನೆಲ್ಲ ಮೀಡಿಯಾದಲ್ಲಿ ಮಾತಾಡಬಾರ್ದು ಅನ್ನೋದನ್ನು ನಾನು ಅವತ್ತಿಂದಲೇ ಹೇಳ್ತಾ ಇದ್ದೀನಿ. ಇವತ್ತು ನಾನು ಅದೇನು ಪಾಲಿಸ್ಕೊಂಡು ಹೋಗ್ತಾ ಇದ್ದೇನೆ ಅಂತ ಹೇಳಬಲ್ಲೆ ನಾನು. ಧನ್ಯವಾದಗಳು.
ಅಲ್ಲ ಸರ್, ಈಗ ಫುಲ್ ಸ್ಟಾಪ್ ಇದ್ರೆ, ಈ ವಿಚಾರಕ್ಕೆ ಫುಲ್ ಸ್ಟಾಪ್ ಇದ್ರೆ ಯಾರೂ ಕೂಡ ಚಕಾರ ಎತ್ತೋದಿಲ್ಲ. ನಿಮ್ಮ ಪಕ್ಷದ ಶಾಸಕರೇ ಈ ಹೇಳಿಕೆಯನ್ನು ಕೊಡ್ತಾ ಇರೋಂಥದ್ದಾಗಿ, ಹಾಗಾಗಿ ಕ್ಲಾರಿಫಿಕೇಶನ್ ಬೇಕಾಗ್ತಾ ಇರೋಂಥದ್ದು.
ನಾನು ಒಬ್ಬ ಶಾಸಕನಾಗಿ, ಕಾಂಗ್ರೆಸ್ ಪಕ್ಷದ ಶಿಸ್ತಿನ ಸಿಪಾಯಿಯಾಗಿ ಇದ್ರ ಬಗ್ಗೆ ಎಲ್ಲ ಮೀಡಿಯಾದಲ್ಲಿ ಮಾತನಾಡದಲೇ ನನ್ನ ತಾಲೂಕಿನ ಸಮಸ್ಯೆಗಳ ಬಗ್ಗೆ ನೀವು ನನಗೆ ಸಹಕಾರ ಕೊಟ್ಟು ಚರ್ಚೆ ಮಾಡೋಕ್ಕೆ ಮಾಡಿದ್ದನ್ನು ನೀವು ಬಿತ್ತರಿಸಿ ನನಗೆ ಸಹಾಯ ಮಾಡಿ ಅಂತ ನಿಮ್ಮ ಹತ್ರ ನಾನು ಕೇಳ್ಕೊತೀನಿ. ಧನ್ಯವಾದಗಳು.
Okay sir, thank you. ಇದಿಷ್ಟು ಶಾಸಕರಾದಂಥ ರಂಗನಾಥ್ ಅವರ ಮಾತಾಗಿತ್ತು. ಕ್ಯಾಮ್ರಾ ಪರ್ಸನ್ ಸಿದ್ದು ಜೊತೆ ಎಲ್ ಎನ್ ಸ್ವಾಮಿ, TV5 Belagavi.